ಬಿಗ್ ಬಾಸ್ನ ಒಂಬತ್ತು ವಾರಗಳಿಗಿಂತ ಹತ್ತನೇ ವಾರ ತುಂಬಾ ಸೈಲೆಂಟ್ ಇದ್ದ ವಾರ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಹತ್ತನೇ ವಾರದಲ್ಲಿ ಜಗಳಗಳು ನಡೆದಿಲ್ಲ. ಬದಲಾಗಿ ಗ್ರೂಪ್ ಜೊತೆ ಕೂತು ಅವರಿವರ ಬಗ್ಗೆ ಒಳಗೊಳಗೆ ಮಾತಾಡಿದ್ದು ಬಿಟ್ರೆ ಟಾಸ್ಕ್ ಸಂದರ್ಭದಲ್ಲಿ ಜಗಳ ನಡೆದಿಲ್ಲ. ಆದ್ರೆ ಇವತ್ತು ಬಿಗ್ ಬಾಸ್ ನಲ್ಲಿ ಸಣ್ಣದಾಗಿ ಬೆಂಕಿ ಹತ್ತಿಕೊಳ್ಳುವುದಕ್ಕೆ ಶುರುವಾಗಿದೆ. ಈ ವಾರದ ಕ್ಲಾಸ್ ಎಲ್ಲವೂ ಮನರಂಜನೆಯಿಂದ ಕೂಡಿತ್ತು. ಆದ್ರೆ ಇಂದು ಕ್ಲಾಸ್ ಟೀಚರ್ ಆಗಿ ವರ್ತೂರ್ ಸಂತೋಷ್, ವಿನಯ್, ಕಾರ್ತಿಕ್ ಹಾಗೆ ಅವಿನಾಶ್ ಇದ್ದಾರೆ. ಅಂದಹಾಗೆ ಇವತ್ತು ಪ್ರಾಥಮಿಕ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ಗೆ ಕಾಲಿಟ್ಟಂತಿದೆ. ಹಾಗಾಗಿ ರಾಜಕೀಯ ಶಾಸ್ತ್ರದ ಪಾಠ ಮಾಡ್ತಾ ಇದ್ದಾರೆ ಕಾರ್ತಿಕ್ ಅವರು. ಇಷ್ಟು ದಿನ ಕ್ಲಾಸ್ನಲ್ಲಿ ಚೇಷ್ಟೆಗಳು ನಡೀತಾ ಇತ್ತು. ಆದ್ರೆ ಈಗ ಗಂಭೀರ ಚರ್ಚೆಗಳು ತರಗತಿಯಲ್ಲಿ ನಡೀತಾ ಇದೆ. ರಾಜಕೀಯದ ಪಾಠ ಮಾಡ್ತಾ ಇರುವ ಕಾರ್ತಿಕ್ ಅವರು ಉತ್ತಮ ನಾಯಕತ್ವ ಹೇಗಿರಬೇಕು ಎಂಬುದರ ಕುರಿತು ಕೂಡ ಚರ್ಚೆ ಮಾಡಿದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ನಡೀತಾ ಇದೆ ಅಂತ ಹೇಳುವ ಮೂಲಕ ಮನೆಯೊಳಗೆ ನಡೀತಾ ಇರುವ ಪಾಲಿಟಿಕ್ಸ್ ಬಗ್ಗೆ ಕೂಡ ಕಾರ್ತಿಕ್ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲದೆ ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಂಗೀತ ನಂದೇ ಹೆಸರು ಅಂತ ಹೇಳ್ತಾರೆ. ಇದಕ್ಕೆ ಕಾರ್ತಿಕ್ ಏನಪ್ಪ ಇವತ್ತು ಸಂಗೀತ ಎಲ್ಲಾನು ಅವರಾಗಿ ಒಪ್ಕೋತಿದ್ದಾರೆ ಅಂತ ನಕ್ಕಿದ್ದಾರೆ. ಮನೆಯೊಳಗೆ ಯಾರು ಕೆಟ್ಟ ರಾಜಕೀಯ ಮಾಡ್ತಾರೆ ಅಂತ ಪ್ರಶ್ನಿಸಿದ್ದಕ್ಕೆ ಸಂಗೀತ ವಿನಯ್ ಹೆಸರನ್ನ ಹೇಳಿದ್ದಾರೆ. ಇದಕ್ಕೆ ಕಾರ್ತಿಕ್ ಅದಕ್ಕೊಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಇದು ಸಂಗೀತಾಗೆ ನೋವನ್ನ ಉಂಟು ಮಾಡಿದೆ. ಹೀಗೆ ಕ್ಲಾಸ್ ಎಲ್ಲ ಮುಗಿದ ನಂತರ ಪ್ರತಾಪ್ ಜೊತೆ ಕೂತ ಸಂಗೀತ ಕಾರ್ತಿಕ್ಗೆ ಏನಾಗಿದೆ ಪ್ರತು, ಕಾರ್ತಿಕ್ ಬಕೆಟ್ ಹಿಡಿತಿದ್ದಾನೆ ಅಂತ ಅನಿಸ್ತಾ ಇಲ್ವಾ ಅಂತ ಹೇಳಿದ್ದಾರೆ. ಇದನ್ನ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಪ್ರೋಮೋ ನೋಡಿ ಡಿಸೈಡ್ ಮಾಡಬಾರ್ದು ಓಕೆ, ಆದ್ರೆ ಎಲ್ಲೋ ಒಂದ್ ಕಡೆ ಇಂತಹ ಮಾತುಗಳನ್ನ ಕೇಳ್ತಾ ಇದ್ರೆ ಇವರ ಮಧ್ಯೆ ಬೆಂಕಿ ಹತ್ತಿಕೊಂಡಿರೋದು ನಿಜ ಅಂತಾನೆ ಕಾಣಿಸುತ್ತೆ. ಸ್ಕೂಲ್ ಟಾಸ್ಕ್ ನಲ್ಲಿ ನಡೆದ ಮಾತುಕತೆಗಳು ಆ ನಂತರದಲ್ಲಿಯೂ ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ ಸಂಗೀತ ಕಾರ್ತಿಕ್ ಮಧ್ಯೆ ಅಸಮಾಧಾನ ಎದ್ದಿರೋದಂತೂ ಸತ್ಯ. ಇನ್ನು ಕಾರ್ತಿಕ್ ಅವರು ಸಂಗೀತ ಹಾಗೂ ತನಿಷಾನ ಬಿಟ್ಟು ವಿನಯ್ ಟೀಮ್ ಸೇರ್ಕೊಂಡ್ರ ಎಂಬ ಪ್ರಶ್ನೆಯನ್ನ ಜನ ಹೊರಹಾಕಿದ್ದಾರೆ. ಅಥವಾ ಇದು ಕೇವಲ ಟಾಸ್ಕ್ಗೆ ಮಾತ್ರ ಸೀಮಿತವಾಗಿದ್ಯಾ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನೊಂದ್ ಕಡೆ ಇಂದು ಬಿಗ್ ಬಾಸ್ ಸ್ಪರ್ಧಿಗಳ ಅಸಲಿ ಮುಖವನ್ನ ಬಯಲು ಮಾಡಿದ್ದಾರೆ. ವರ್ತೂರ್ ಸಂತೋಷ್ ಟೀಚರ್ ಆಗಿದ್ದಾರೆ. ಅವರು ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಮನೆಯಲ್ಲಿ ಒಂದು ದಿನದ ಮಟ್ಟಿಗೆ ಬಿಗ್ ಬಾಸ್ ನೀವಾಗಿದ್ರೆ ಶಿಕ್ಷೆಯನ್ನ ಯಾರಿಗೆ ಕೊಡ್ತೀರಿ, ಕ್ಯಾಪ್ಟನ್ ಯಾರಿಗೆ ಕೊಡ್ತೀರಿ, ಎಲಿಮಿನೇಟ್ ಯಾರನ್ನ ಮಾಡ್ತೀರಿ, ನಾಮಿನೇಟ್ ಯಾರನ್ನ ಮಾಡ್ತೀರಿ ಎಂಬ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಂಗೀತ ಮುಂದೆ ಬಂದು ಎಲಿಮಿನೇಟ್ ಮೈಕಲ್ನ ಮಾಡ್ತೀನಿ, ಯಾಕಂದ್ರೆ ಈ ನಡುವೆ ಕಾರಣನೇ ಇಲ್ಲದೆ ಒಂದು ಪದವನ್ನ ಇಟ್ಕೊಂಡು ಮತ್ತೆ ಮತ್ತೆ ಚುಚ್ಚಿ ಇಡ್ತಾರೆ. ಇನ್ನು ಶಿಕ್ಷೆ ಯಾರಿಗೆ ಕೊಡ್ತೀರಿ ಎಂಬ ಪ್ರಶ್ನೆಗೆ ವಿನಯ್ ಹೆಸರನ್ನ ತಗೊಂಡಿದ್ದಾರೆ ಸಂಗೀತ. ಹಾಗೆ ಕ್ಯಾಪ್ಟನ್ ಯಾರನ್ನ ಮಾಡ್ತೀರಿ ಅಂದಿದ್ದಕ್ಕೆ ಪ್ರತಾಪ್ನ ಕ್ಯಾಪ್ಟನ್ ಮಾಡ್ತೀನಿ, ಯಾರನ್ನ ರಕ್ಷಿಸ್ತೀರಿ ಅಂತ ಹೇಳೋದಾದ್ರೆ ಕಾರ್ತಿಕ್ನ ರಕ್ಷಿಸ್ತೀನಿ ಅಂತ ಸಂಗೀತ ಹೇಳ್ತಾರೆ. ಅದೇ ರೀತಿ ಪ್ರತಾಪ್ ಕೂಡ ಮುಂದೆ ಬಂದು ಸಂತೋಷ್ ಅವರಿಗೆ ಶಿಕ್ಷೆ ಕೊಡ್ತೀನಿ, ತನಿಷರನ್ನ ಕ್ಯಾಪ್ಟನ್ ಮಾಡ್ತೀನಿ, ಅದೇ ರೀತಿ ಸಂಗೀತರನ್ನ ರಕ್ಷಿಸ್ತೀನಿ, ಮೈಕಲ್ ಅವರನ್ನ ಎಲಿಮಿನೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೈಕಲ್ ಅವರು ನಾನು ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಆಡ್ಬೇಕಾದ್ರೂ ಕೂಡ ಇಲ್ದೇ ಇರೋದನ್ನ ಒಬ್ಬರ ತಲೆಯಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರಾಗಿ ಬಂದು ತಮ್ಮ ಅನಿಸಿಕೆಯನ್ನ ಹಂಚಿಕೊಳ್ತಾರೆ. ಅದೇ ರೀತಿ ಮೈಕಲ್ ಕೂಡ ಮುಂದೆ ಬಂದು ಸಂಗೀತ ಮತ್ತೆ ಪ್ರತಾಪ್ ಬಗ್ಗೆ ಹೀಗೆ ಹೇಳಿದ್ದಾರೆ. ಪರ್ಸನಾಲಿಟಿ ಅಂತ ಬೇಕು, ಅದು ಅವನತ್ರ ಇಲ್ಲ.
ಒಂದು ಸಿಂಪತಿಲಿ ಇದ್ದು ಬದುಕುವವನ ಹತ್ರ ಮಾತಾಡೋದಕ್ಕೆ ನನಗೆ ಏನೂ ಇಲ್ಲ, ಅವನನ್ನ ನಾನು ಪ್ರತಿಸ್ಪರ್ಧಿ ಅಂತ ಮಾಡ್ಕೊಂಡೇ ಇಲ್ಲ, ಮಾಡ್ಕೊಳ್ಳೋದು ಇಲ್ಲ ಅಂತ ಮೈಕಲ್ ಪ್ರತಾಪ್ಗೆ ಹೇಳಿದ್ದಾರೆ. ಇನ್ನು I don't like you ಅಂತಾನು ಹೇಳಿದ್ದಾರೆ. ಇದು ಸಂಗೀತಾಗೆ ಹೇಳಿರೋದಾ ಪ್ರತಾಪ್ಗೆ ಹೇಳಿದ ಗೊತ್ತಿಲ್ಲ. ಒಟ್ನಲ್ಲಿ ಮೈಕಲ್ ಮಾತನ್ನ ಕೇಳಿ ವೀಕ್ಷಕರಿಗಂತೂ ಶಾಕ್ ಆಗಿದೆ. ಮೈಕಲ್ನ ಅಸಲಿ ಮುಖ ಒಂದೊಂದಾಗಿ ಹೊರ ಬರ್ತಾ ಇದೆ. ಆತನಿಗೆ kannada ಮಾತಾಡೋದಕ್ಕೂ ಬರುತ್ತೆ, ಆದ್ರೆ ಸುಮ್ನೆ ಜನರ ಮುಂದೆ ನಾಟಕ ಮಾಡ್ತಿದ್ದಾನೆ. ಬಿಗ್ ಬಾಸ್ ಮನೆಯಲ್ಲಿ ಬಂದು kannada ಕಲ್ತಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ. ಸಿಂಪತಿ ಗಿಟ್ಟಿಸಿಕೊಂಡಿರೋದು ನೀನು ಅಂತಿದ್ದಾರೆ ಜನ. ಇನ್ನೊಂದ್ ಕಡೆ ಬಿಗ್ ಬಾಸ್ ಪ್ರಾಥಮಿಕ ಶಾಲೆ ಮುಕ್ತಾಯಗೊಂಡಿದೆ. ಇದಾದ ನಂತರ ಅವರವರ ಕೆಲಸದಲ್ಲಿ ಸ್ಪರ್ಧಿಗಳು ತೊಡಗಿಸಿಕೊಂಡಿದ್ದಾರೆ. ಈ ಮಧ್ಯೆ ವಿನಯ್ ಅವರು ಕೆಲವರ ಬಗ್ಗೆ ತುಂಬಾ ಸಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ತುಕಾಲಿ ಜೊತೆ ಕೂತ ವಿನಯ್ ಹೇಳಿದ್ದು ಹೀಗೆ, ಏನು ಇದು, ನಾನು ನನ್ ಪಾಡಿಗೆ ಸುಮ್ನೆ ಇದ್ರೂನು ಈ ವಾರ ಯಾವುದೇ ಜಗಳ ಆಡದೆ ಏನು ಮಾತನಾಡದೆ ಸುಮ್ನಿದ್ದೀನಿ, ಅವರೇ ಪ್ರೊವೋಕ್ ಮಾಡ್ಕೊಂಡು ಬರ್ತಾರಲ್ವಾ ಅಂತ ಕೋಪದಲ್ಲಿ ಹೇಳ್ತಿರ್ತಾರೆ. ಇದಕ್ಕೆ ತುಕಾಲಿ ಯಾವಾಗ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ವಿನಯ್ ಶಾಲೆ ಟಾಸ್ಕ್ ಮಧ್ಯೆ ಟೀಚರ್ ಆಗಿದ್ದಾಗ ಏನೋ ಒಂದು ಪ್ರಶ್ನೆ ಕೇಳಿದ್ರಲ್ವಾ ಆವಾಗ ಅಂತ ಹೇಳ್ತಾರೆ. ಸಂಗೀತ ಬರೀ ನನ್ನ ಹೆಸರು ಉಪಯೋಗಿಸ್ಕೊಂಡು ಬಂದಿದ್ದೇ ಆಯ್ತು, ಯಾವ ಟಾಸ್ಕ್ ನಲ್ಲಿ ಇಂಡಿವಿಜುವಲ್ ಆಗಿ ಆಡಿದ್ದಾಳೆ, ನಾನು ಈ ವಾರ ಯಾರ ಸಹವಾಸನು ಬೇಡ ಅಂತ ಸುಮ್ನೆ ಸೈಲೆಂಟ್ ಆಗಿದ್ದೀನಿ, ನನ್ನ ಪ್ರೊವೋಕ್ ಮಾಡ್ಕೊಂಡು ಜಗಳ ಆಡೋದಕ್ಕೆ ಬರ್ತಾರೆ, ನಾನ್ ಏನ್ ಮಾಡಿದ್ದೀನಿ, ಬರೀ ನನ್ನ ಹೆಸರು ಇಟ್ಕೊಂಡು ಮಾರ್ಕೆಟಿಂಗ್ ಮಾಡೋದೇ ಆಯ್ತು ಇವ್ರು. ಹೀಗೆ ವಿನಯ್ ಅವರು ತುಂಬಾ ಕೋಪದಲ್ಲೇ ಸಂಗೀತ ಬಗ್ಗೆ ಮಾತಾಡಿದ್ದಾರೆ. ಅದೇ ರೀತಿ ತುಕಾಲಿ ಸಂತೋಷ್ ಅವರು ಕೂಡ ತೂ ಕಚಡ ಅಂತ ಹೇಳಿದ್ದಾರೆ. ಇದನ್ನ ತನಿಷಾಗೆ ಹೇಳಿದಂತೆ ಇತ್ತು. ಅದಾದ ಬಳಿಕ ತುಕಾಲಿ ವಿನಯ್ ಹತ್ರ, ಅಣ್ಣ ನನ್ನನ್ನು ಕೂಡ ಪ್ರೊವೋಕ್ ಮಾಡೋದಕ್ಕೆ ಬರ್ತಿದ್ದಾರೆ, ಆದ್ರೆ ನಾನ್ ಯಾರ ಮಾತನ್ನು ಕೇಳ್ತಾ ಇಲ್ಲ, ನೀನೇ ನೋಡ್ತಿದ್ದೀಯಾ, ಈ ಒಂದು ಮೂರ್ನಾಲ್ಕು ವಾರದಲ್ಲಿ ಎಲ್ರಿಗೂ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾವುದನ್ನು ಕೂಡ ಹಿಂದೆಯಿಂದ ಹೇಳ್ತಾ ಇಲ್ಲ. ನಾನ್ ಮಾಡಿದ್ದು ತಪ್ಪು ಒಂದೇ, ಪ್ರತಾಪ್ಗೆ ಮೊದಲ ವಾರ ಆ ರೀತಿ ಮಾಡಿದ್ದು, ಆದ್ರೆ ಅವನು ಅದನ್ನೇ ಇನ್ನೂ ಕೂಡ ಮೈಂಡ್ ನಲ್ಲಿ ಇಟ್ಕೊಂಡಿದ್ದಾನೆ. ಅದನ್ನೇ ಇಟ್ಕೊಂಡು ಈಗ್ಲೂ ನನ್ ಮೇಲೆ ದ್ವೇಷ ಕಾರ್ತವ್ನೆ. ಅವನಿಗೆ ಏನಾಗಿದೆಯೋ ಗೊತ್ತಿಲ್ಲ, ನಾನೇ ಅದನ್ನೆಲ್ಲ ಮರೆತು ಬಿಟ್ಟಿದ್ರು ಕೂಡ, ಆದ್ರೆ ಅವನು ಹಂಗೆ ಇಟ್ಕೊಂಡು ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತಾರೆ. ಇದಾದ ನಂತರ ತನಿಷಾ ಬಗ್ಗೆ ವರ್ತೂರ್ ಹತ್ರ ತುಕಾಲಿ ಹೀಗೆ ಹೇಳ್ತಾರೆ, ಏನಣ್ಣ ನಿಮ್ಮ ಫ್ರೆಂಡ್ ಬೆಂಕಿ ಹಂಗಾಡ್ತಾಳೆ, ಬರೀ ಬಾಯಿ ಮಾತಲ್ಲಿ ಜೋರಷ್ಟೇ ಅಂತ ಹೇಳಿದ್ದಾರೆ. ಇದಾದ ನಂತರ ವಿನಯ್ ತುಕಾಲಿ ಹತ್ರ ಹೇಳ್ತಾರೆ, ಎಲ್ರು ಹೇಳ್ತಾರೆ ವಿನಯ್ ಅಗ್ರೆಸಿವ್ ಆಗಿ ಆಡ್ತಾನೆ ಅಂತ, ಅದೊಂದೇ ರೀಸನ್ ಕೊಡ್ತಾರೆ. ಇಲ್ಲಿ ಬಂದಿರೋದು ಯಾಕೆ, ನಾವೇನ್ ಹಾಗೆ ಸೈಲೆಂಟ್ ಆಗಿ ಕುತ್ಕೊಂಡು ಚಪ್ಪಾಳೆ ತಟ್ಬಿಟ್ಟು ಹೋಗೋಕ? ಅಲ್ಲ ಗುರು, ಅಗ್ರೆಸಿವ್ ಟಾಸ್ಕ್ ನಲ್ಲಿ ನಾನು ಅಗ್ರೆಸಿವ್ ಆಗಿ ಆಡೇ ಆಡ್ತೀನಿ, ಆ ಟಾಸ್ಕ್ ಇರೋದೇ ಆ ತರ. ಇವ್ರು ಯಾಕೆ ಆ ರೀತಿ ಹೇಳ್ತಾರೆ? ಯಾವಾಗ್ಲೂ ಆಗಿರೋದನ್ನ ಮನಸ್ಸಲ್ಲಿಟ್ಕೊಂಡು ಇಲ್ಲಿವರೆಗೂ ಹಿಂಗೆ ಕ್ಯಾರಿ ಮಾಡ್ಕೊಂಡ್ ಬರ್ತಾರಲ್ವಾ? ಎಲ್ಲದ್ರಲ್ಲೂ ವಿನಯ್ ವಿನಯ್ ಅಂತ ಹೆಸರು ತಗೊಂಡು ಮಾರ್ಕೆಟಿಂಗ್ ಮಾಡ್ಕೊಂಡು ನನ್ನ ಹೆಸರಿನ ಮುಂದೆ ಅವರ ಹೆಸರನ್ನ ಸೇರಿಸ್ಕೊಂಡು ಇಲ್ಲಿವರೆಗೂ ಬರ್ತಿದ್ದಾರೆ. ನಾನು ಈ ವಾರ ನೋಡು ಅಗ್ರೆಸಿವ್ ಆಗಿರೋದೇ ಸುಮ್ನೆ ಸೈಲೆಂಟ್ ಆಗಿರೋದಕ್ಕೆ ಈ ವಾರ ಯಾರ ಹೆಸರು ಕೂಡ ಹೈಲೈಟ್ ಆಗಿಲ್ಲ, ಆದ್ರೂನು ನನ್ನನ್ನೇ ಪ್ರೊವೋಕ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ.
ಇದಕ್ಕೆ ನಮ್ರತ ಕೂಡ ನಿಮ್ಮನ್ನ ಪ್ರವೋಕ್ ಮಾಡ್ತಿದ್ದಾರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತಾರೆ. ಒಟ್ನಲ್ಲಿ ಮನೆಯಲ್ಲಿ ಎಲ್ಲರ ಮಧ್ಯೆ ಅಸಮಾಧಾನ ಭುಗಿಲೆದ್ದಿದೆ. ಅದರಲ್ಲೂ ಮೈಕಲ್ ನಡ್ಕೋತಾ ಇರುವ ರೀತಿಗೆ ಒಂದಷ್ಟು ವೀಕ್ಷಕರು ಮೈಕಲ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಷ್ಟು ದಿನ ಈತ ನೇರವಾಗಿ ಆಡ್ತಾ ಇದ್ದಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈತನ ಮನಸ್ಸಲ್ಲಿ ಇಷ್ಟೊಂದು ಕೆಟ್ಟ ಆಲೋಚನೆಗಳು ಇದೆ ಅಂತ ಗೊತ್ತಾಗಿದ್ದು ಇವತ್ತೇ ಅಂತ ಹೇಳಿದ್ದಾರೆ. ಅದರಲ್ಲೂ ಕನ್ನಡದ ವಿಚಾರದಲ್ಲಿ ಈತ ಸುಮ್ನೆ ನಾಟಕ ಆಡ್ತಾ ಇದ್ದಾನೆ ಅಂತ ಕೂಡ ಜನ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಅಂದಹಾಗೆ ಮತ್ತೊಂದು ವಿಚಾರ ಏನಂದ್ರೆ, ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಅವರ ಫ್ರೆಂಡ್ಶಿಪ್ ಆದಷ್ಟು ಬೇಗ ಕೊನೆಯಾಗುತ್ತೆ ಅಂತ ಪ್ರತಾಪ್ ತಮ್ಮ ಅಭಿಪ್ರಾಯ ಹೊರಹಾಕಿದ್ದಾರೆ. ಹೌದು, ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಎಲ್ಲಿ ಹೋದ್ರೂ ಕೂಡ ಒಟ್ಟಿಗೆ ಇರ್ತಾರೆ, ಒಂದೇ ತಂಡದಲ್ಲಿ ಆಡೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಇವರ ಫ್ರೆಂಡ್ಶಿಪ್ ಶೀಘ್ರವೇ ಕೊನೆ ಆಗ್ಬೋದು ಅನ್ನೋದು ಪ್ರತಾಪ್ ಅಭಿಪ್ರಾಯ. ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷ್ ಆರಂಭದಲ್ಲಿ ಬೇರೆ ಬೇರೆಯಾಗಿ ಇದ್ರು. ಯಾವಾಗ ವರ್ತೂರ್ ಸಂತೋಷ್ ಅವರು ಹೊರಗೆ ಹೋಗಿ ಬಂದ್ರೋ ತುಕಾಲಿ ಜೊತೆ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಈಗ ಎಲ್ಲೇ ಹೋದ್ರೂ ಇಬ್ರು ಜೊತೆಯಾಗಿ ಇರ್ತಾರೆ, ಒಂದೇ ತಂಡದಲ್ಲೇ ಇರ್ತಾರೆ. ಆದ್ರೆ ಕಾರ್ತಿಕ್ ಹಾಗೂ ಸಂಗೀತ ಜೊತೆ ಡ್ರೋನ್ ಪ್ರತಾಪ್ ಕೂತು ಮಾತಾಡ್ತಾ ಇರುವಾಗ ಈ ವಿಚಾರದ ಬಗ್ಗೆ ಕೂಡ ಮಾತಾಡಿದ್ದಾರೆ. ವರ್ತೂರ್ ಸಂತೋಷ್ ಅವರಿಗೆ ಕಾಮಿಡಿ ಸಂತೋಷ್ ಮೇಲೆ ಅಸಮಾಧಾನ ಇದೆ. ಮೊದಲಿದ್ದ ಬಾಂಡಿಂಗ್ ಈಗ ಇಲ್ಲ, ಅದನ್ನ ಎಲ್ಲೂ ಕೂಡ ತೋರಿಸಿಕೊಳ್ತಾ ಇಲ್ಲ. ಆದ್ರೆ ಮುಂದೆ ಸರಿ ಹೋದ್ರೂ ಹೋಗ್ಬೋದು, ಆದ್ರೆ ಸದ್ಯಕ್ಕಂತೂ ಅವರಿಬ್ಬರ ಮಧ್ಯೆ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ನನಗೆ ಅನಿಸ್ತಿದೆ ಎಂಬುದಾಗಿ ಪ್ರತಾಪ್ ಹೇಳಿದ್ದಾರೆ. ಹೌದು, ಪ್ರತಾಪ್ ಅವರು ಬಿಗ್ ಬಾಸ್ ನಲ್ಲಿ ಪ್ರತಿಯೊಂದನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ಪ್ರತಾಪ್ಗೂ ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಜೊತೆ ಒಳ್ಳೆಯ ಬಾಂಡಿಂಗ್ ಇದೆ. ಹೀಗಾಗಿ ಪ್ರತಾಪ್ ಊಹೆ ಸರಿಯಾದ್ರೂ ಅಚ್ಚರಿ ಏನಿಲ್ಲ. ಇದೆಲ್ಲ ಏನೇ ಆಗಿದ್ರೂ ಕೂಡ ಈ ವಾರ ಯಾವುದೇ ಸ್ಪರ್ಧಿಗಳ ಮಧ್ಯೆ ಜಗಳ ನಡೆಯದೆ, ಭಿನ್ನಾಭಿಪ್ರಾಯ ಇರದೆ ವಾರ ಮುಗಿಯುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಹಾಗಾಗಿಲ್ಲ. ಸ್ಪರ್ಧಿಗಳ ಮಧ್ಯೆ ಅಸಮಾಧಾನ ಭುಗಿಲೆದ್ದಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.